ಪಾದಪಾಳ್ಯ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದಂತಹ ಮುಖ್ಯ ಪೇದೆಯಾದಂತಹ ರಮೇಶ್ ಎಂಬಾತನು ತಮ್ಮ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಬರುವಂತಹ ಗುಮ್ಮನಾಯಕನ ಪಾಳ್ಯ ಗ್ರಾಮದಲ್ಲಿ ಗಲಾಟೆಯ ವಿಚಾರವಾಗಿ ವೆಂಕಟೇಶ್ ಎಂಬಾತನು ದೂರನ್ನ ಸಲ್ಲಿಸಲು ಬಂದಾಗ ಮುಖ್ಯ ಪೇದೆ ರಮೇಶ್ ಎಂಬಾತನು ತನ್ನ ಬಳಿ ಲಂಚವನ್ನ ಬೇಡಿಕೆ ಇಟ್ಟಿದ್ದಾನೆ ಈ ವಿಡಿಯೋ ಈಗ ಸದ್ಯ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗುತ್ತಿದೆ

మీరంటే బ్రైన్ శిష్యుడు ఆటో పట్టుకొందేనల్ ఆటో లోపాదప్పా ఇల్ నెక్స్ట్ అలా అమౌంట్ అదే ಹೆಂಗ್ ತಮಿ ಅದಿರಾ ತೀ ಕೆತ್ತ ಬಾಳೆ ಅದೇ ಇಂಕರ ಬರ್ಕಾಲಂತ ಅಂತ ಅದನ್ನೇ ಬಾಬನ್ನೇ ಬಿಚ್ಚಿ ಮಾತಾಡಿಸಿ ಅದನ್ನೇ ಇದೀರಾ ಮತ್ತೊಂದು ಬಾಬು ಗಾಡಿದೆ ಐದು ಲಕ್ಷ ಅದೇ ಮೇಲೆ ಕುದಕ್ಕ ಎಂತ ಇದ हाँ, तुम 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 � ಕೋಟ್ರಸ್ಗೆ ಬರುವಂತೆ ಡಾಬಾ ಖರ್ಚ್ಗೆ ಹಣ ಕೊಡುವಂತೆ ಹಣ ಕೇಳಿದ್ದು ಇದರಿಂದ ರೋಸಿ ಹೋದ ವೆಂಕಟೇಶ್ ಎಸ್ಪಿ ಅವರ ಗಮನಕ್ಕೆ ತಂದಿದ್ದಾರೆ ಎನ್ನಲಾಗ್ತಿದೆ ಸದ್ಯಕ್ಕೆ ಹಣಕ್ಕೆ ಬೇಡಿಕೆ ಇಟ್ಟ ವಿಡಿಯೋಗಳು ವೈರಲ್ ಆಗುತ್ತಿವೆ இது மாதமா நூ அடிவீ ஆடஸ்வர நீட்டோட நீட்டோட ரமேஷ்